ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇದು ಪ್ರೀತಿ ಮತ್ತು ಭಾವನೆಯ ಮಧ್ಯೆ ಹುಟ್ಟಿದ ಒಂದು ವಿಶಿಷ್ಟ ಕತೆ. ಅತ್ತೆ ಮತ್ತು ಅಳಿಯನ ನಡುವೆ ಬೆಳೆಯುವ ಆತ್ಮೀಯತೆಯ ನಂಟಿನ ಬಗ್ಗೆ. ಅಳಿಯನ ಹೆಸರು ಅನಿರುದ್ಧ, ವಯಸ್ಸು ಇಪ್ಪತ್ತೇಳು ವರ್ಷ. ಸಿಲಿಕಾನ್ ಸಿಟಿಯಲ್ಲಿ ಒಳ್ಳೆಯ ಕೆಲಸ ಮಾಡುತ್ತಾನೆ. ಮೃದುವಾದ ನಡತೆ, ಬುದ್ಧಿವಂತಿಕೆ ಮತ್ತು ಕಾಳಜಿಯಿಂದ ಎಲ್ಲರ ಮನ ಗೆದ್ದವನು. ಅವನ ಹೆಂಡತಿ ನಂದಿನಿ ಮನೆಯನ್ನು ಮತ್ತು ಜೀವನವನ್ನು ಸರಳವಾಗಿ ಸಾಗಿಸುವ ಶಾಂತ ಸ್ವಭಾವದ ಯುವತಿ. ಅತ್ತೆಯ ಹೆಸರು ಸುಮಿತ್ರಾ, ನಲವತ್ತು ವರ್ಷ. ಅವಳಲ್ಲಿ ಆತ್ಮವಿಶ್ವಾಸ, ಸೌಂದರ್ಯ ಮತ್ತು ಪರಿಪಕ್ವತೆ ತುಂಬಿಕೊಂಡಿವೆ. ಮಗಳ ಮದುವೆಯಾದ ನಂತರ ಅವಳು ಒಂದು ಖಾಲಿತನವನ್ನು ಅನುಭವಿಸುತ್ತಿದ್ದಳು. ನಂದಿನಿಯ ಮನಸ್ಸಿನಲ್ಲೂ ಅಮ್ಮದ ಬಗ್ಗೆ ಕಾಳಜಿ ಇತ್ತು. ಒಮ್ಮೆ ಅನಿರುದ್ಧ ಹೇಳಿದನು, ನಂದಿನಿ, ಅತ್ತೆ ಇಲ್ಲಿಗೆ ಬಂದರೆ ಎಷ್ಟು ಚೆನ್ನಾಗಿರುತ್ತೆ. ಮನೆಯಲ್ಲಿ ಅವರ ಸಾನ್ನಿಧ್ಯ ಇರಲಿ. ನಂದಿನಿ ಒಪ್ಪಿಕೊಂಡಳು. ಹೀಗೆ ಸುಮಿತ್ರಾ ಬೆಂಗಳೂರಿಗೆ ಬಂದಳು. ಆ ದಿನದಿಂದ ಅವರ ಜೀವನಕ್ಕೆ ಹೊಸ ಶಾಂತಿ, ಹೊಸ ಸಂತೋಷ ಬಂದಿದೆ. ಅತ್ತೆಯು ತನ್ನ ಶೈಲಿಯಲ್ಲಿ ಮನೆಯನ್ನು ಬೆಳಗಿಸಿದಳು. ಅಡುಗೆ, ಸೌಂದರ್ಯ, ಸುವಾಸನೆ ಎಲ್ಲೆಡೆ ಅವಳ ಸ್ಪರ್ಶ. ಅನಿರುದ್ಧನಿಗೆ ಅತ್ತೆಯ ವ್ಯಕ್ತಿತ್ವ ಕೇವಲ ಹಿರಿಯರ ಗೌರವಕ್ಕಿಂತ ಹೆಚ್ಚು ಆಕರ್ಷಕವಾಗಿತ್ತು. ಅವಳ ಮಾತುಗಳಲ್ಲಿ ಪರಿಪಕ್ವತೆ, ಅವಳ ನೋಟದಲ್ಲಿ ಶಾಂತಿ ಮತ್ತು ನಡವಳಿಕೆಯಲ್ಲಿ ಒಂದು ಅನಿರ್ವಚನೀಯ ಸೆಳೆತ ಇತ್ತು. ಒಮ್ಮೆ ನಂದಿನಿಗೆ ಕಚೇರಿಯ ತುರ್ತು ಕೆಲಸ ಬಂದ ಕಾರಣ ಅವಳು ಹೊರ ಹೋಗಬೇಕಾಯಿತು. ಅತ್ತೆ ಹೇಳಿದಳು, ನೀನು ಹೋಗು ಮಗುವೆ, ನಾವು ಇದ್ದೇವೆ. ಅಂದಿನ ಸಂಜೆ ಅನಿರುದ್ಧ ಅತ್ತೆಗೆ ಕೇಳಿದ, ಅತ್ತೆ, ಸಿನಿಮಾ ನೋಡಲು ಹೋಗೋಣವೇ? ಹೊಸ ಸಿನಿಮಾ ಬಂದಿದೆಯಂತೆ. ಸುಮಿತ್ರಾ ಹಾಸ್ಯಭರಿತ ನೋಟದಿಂದ ನೋಡಿದರು. ನಾನು ಬಹಳ ದಿನಗಳಿಂದ ಸಿನಿಮಾ ನೋಡಿಲ್ಲ, ಹೋಗೋಣ. ಅವರಿಬ್ಬರು ಸಿನಿಮಾ ನೋಡಲು ಹೋದರು. ಮಧ್ಯೆ ಕಾಫಿ ಕುಡಿಯಲು ಕಾಫಿ ಹೌಸ್ಗೆ ಹೋದರು. ಅಲ್ಲಿ ಬೆಳಕಿನ ಮಧ್ಯೆ ಇಬ್ಬರ ನೋಟಗಳು ಒಂದೆರಡು ಕ್ಷಣಗಳ ಕಾಲ ಮೌನವಾಗಿ ಮಾತನಾಡಿದವು. ಅತ್ತೆಯ ನಗು ಶಾಂತ, ಸೊಗಸಾದ, ಆದರೆ ಮನಸ್ಸಿಗೆ ನುಗ್ಗುವಂಥದ್ದು. ಅನಿರುದ್ಧ ಯೋಚಿಸಿದ, ಈ ಶಾಂತತೆಯ ಹಿಂದೆ ಎಷ್ಟು ಆಳವಾದ ಭಾವನೆ ಇರಬಹುದು ಎಂದು. ಮನೆಗೆ ಮರಳುವಾಗ ಗಾಳಿಯ ತಂಪು, ರಾತ್ರಿ ಬೆಳಕು ಮತ್ತು ಮಧ್ಯೆ ಉಂಟಾದ ಒಲವು ಎಲ್ಲವೂ ಅತ್ತೆ ಮತ್ತು ಅಳಿಯನ ನಡುವಿನ ಬಂಧವನ್ನು ಗಾನಗೊಳಿಸಿತು. ಮುಂದಿನ ವಾರಾಂತ್ಯದಲ್ಲಿ ನಂದಿನಿ ಕೆಲಸದ ಪ್ರಯಾಣಕ್ಕೆ ಹೊರಟಳು. ಅತ್ತೆ ಮತ್ತು ಅಳಿಯ ಇಬ್ಬರೂ ಮಾಲ್ಗೆ ಹೋಗಿ ಶಾಪಿಂಗ್ ಮಾಡಿದರು. ಅತ್ತೆಯು ಸರಳ ಉಡುಪು ಆಯ್ದುಕೊಂಡಾಗ ಅನಿರುದ್ಧ ಕೇಳಿದ, ನಿಮಗೆ ಹತ್ತಿರವಾದ ಬಣ್ಣ ಯಾವುದು? ಅತ್ತೆಯು ನಕ್ಕು ಹೇಳಿದಳು, ನೀನು ಹೇಳು, ನಿನ್ನಿಗೆ ನನ್ನ ಮೇಲೆ ಯಾವ ಬಣ್ಣ ಚೆನ್ನಾಗಿ ಕಾಣುತ್ತದೆ? ಅವನಿಗೆ ಉತ್ತರ ಬರುವುದೇ ಇಲ್ಲ, ಕೇವಲ ನೋಟ ಮಾತ್ರ ಇತ್ತು. ಮೌನದಲ್ಲೇ ಉತ್ತರ ಕೊಟ್ಟಂತಾಯಿತು. ಮತ್ತೊಂದು ಸಂಜೆ ಇಬ್ಬರೂ ಪಾರ್ಕ್ನಲ್ಲಿ ನಡೆದಾಡುತ್ತಿದ್ದರು. ಅತ್ತೆಯು ಹೇಳಿದರು, ಜೀವನದಲ್ಲಿ ಪ್ರೀತಿ ಎಂಬುದು ಯಾವಾಗಲೂ ಅರ್ಥಗರ್ಭಿತವಾಗಿರಬೇಕೆಂದು ಇಲ್ಲ. ಕೆಲವು ಸಂಬಂಧಗಳು ಕೇವಲ ಮನಸ್ಸಿನಿಂದ ಹುಟ್ಟುತ್ತವೆ.
ಅನಿರುದ್ಧ ನಿಧಾನವಾಗಿ ತಲೆಬಾಗಿದ. ನಿಮ್ಮ ಮಾತುಗಳು ಯಾವಾಗಲೂ ಹೃದಯ ಮುಟ್ಟುತ್ತವೆ. ಅತ್ತೆಯ ನೋಟದಲ್ಲಿ ಆ ಕ್ಷಣ ಭಾವನೆಯ ಒಂದು ಅಲೆ ಹರಿದಿತು. ಅವಳಿಗೂ ಅಳಿಯನ ಕಾಳಜಿ ಹೊಸ ರೀತಿಯ ಸ್ಪರ್ಶ ನೀಡುತ್ತಿದ್ದಿತು. ಅವನ ಪ್ರೀತಿಯ ನೋಟದಲ್ಲಿ ಅವಳು ಕಾಣುತ್ತಿದ್ದಳು, ತನ್ನ ಅಳಿಯ ಅಲ್ಲ, ಒಂದು ಹತ್ತಿರವಾದ ವ್ಯಕ್ತಿ, ಯಾರು ತನ್ನ ಮನಸ್ಸಿನ ಶಾಂತಿಯನ್ನು ಅರ್ಥಮಾಡಿಕೊಳ್ಳಬಲ್ಲನು. ಒಂದು ರಾತ್ರಿ ಅವರು ಇಬ್ಬರೂ ಮನೆ ಮೇಲ್ಛಾವಣಿಯಲ್ಲಿ ಕುಳಿತು ಕಾಫಿ ಕುಡುತ್ತಿದ್ದರು. ಆಕಾಶದ ನಕ್ಷತ್ರಗಳು, ಹಸಿರು ಗಾಳಿ ಮಧ್ಯೆ ಮೂಡಿಬಂದ ಮೌನದ ಸಂಗತಿಯೆಲ್ಲವೂ ಅರ್ಥಪೂರ್ಣವಾಗಿತ್ತು. ಅತ್ತೆಯು ಹೇಳಿದರು, ಕೆಲವೊಮ್ಮೆ ಜೀವನದಲ್ಲಿ ಎಷ್ಟು ಹತ್ತಿರವಾದವರಿದ್ದರೂ ಯಾರು ನಮ್ಮ ಮನಸ್ಸನ್ನು ಓದುತ್ತಾರೋ ಅವರು ಮಾತ್ರ ವಿಶೇಷವಾಗುತ್ತಾರೆ. ಅನಿರುದ್ಧ ನಗುತ್ತಾ ಹೇಳಿದರು, ನನಗೆ ಅಂಥ ಒಬ್ಬರನ್ನು ಸಿಕ್ಕಿದ್ದಾರೆ. ಅವಳ ಕಣ್ಣುಗಳು ಮೌನದಿಂದ ತುಂಬಿದವು. ಯಾರಿಗೂ ಹೇಳದ ಪ್ರೀತಿ, ಯಾರಿಗೂ ತೋರದ ಭಾವನೆ, ಅದು ಕೇವಲ ಹೃದಯದಲ್ಲಿ ಮೂಡಿತ್ತು. ಅವರಿಬ್ಬರ ನಂಟು ಒಂದು ಸಿಹಿಯಾದ ನೆನಪಾಗಿ ಉಳಿಯಿತು. ಪ್ರೀತಿ ಅಂದರೆ ಕೇವಲ ಸಂಬಂಧವಲ್ಲ, ಅದು ಮನಸ್ಸಿನ ಆಳದಿಂದ ಹುಟ್ಟುವ ಗೌರವ, ಅಭಿಮಾನ ಮತ್ತು ಅಪರೂಪದ ಭಾವನೆ. ಕತೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ಧನ್ಯವಾದಗಳು.